ಪ್ರೀತಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ work from home internship ಮತ್ತೆ scholarship ಬಗ್ಗೆ ವಿಚಾರವನ್ನ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. Work from home internship ಅಲ್ಲೂ ಕೂಡ ಮಂತ್ಲಿ ಒಳ್ಳೆಯ stipend ಅನ್ನ ಕೊಡ್ತಾ ಇದ್ದಾರೆ. ಜೊತೆಗೆ scholarship ಕೂಡ ಒಂದು ಒಳ್ಳೆಯ scholarship ಸಿಗ್ತಾ ಇದೆ. ಅತ್ಯಂತ ಹೆಚ್ಚಿನ ಮೊತ್ತದ scholarship internship ಇದಾಗಿದೆ. ಮಿಸ್ ಮಾಡದೇನೆ ಕೊನೆವರೆಗೆ ವಿಡಿಯೋ ನೋಡಿ. ಫಸ್ಟೇ ಕೇಳ್ಕೊಳ್ತಾ ಇದ್ದೀನಿ, scholarship ಆಗ್ಬೋದು, internship ಆಗ್ಬೋದು, ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇಕಾಗುತ್ತೆ. ಈ ವಿಡಿಯೋನ ಶೇರ್ ಮಾಡುವುದರ ಮೂಲಕ ಸ್ನೇಹಿತರು, ಸಂಬಂಧಿಕರು, ಭವಿಷ್ಯಗಳೇನಿದಾವೆ ಅವುಗಳಿಗೆ ನೀವು ಕೂಡ ಸಹಾಯ ಮಾಡ್ದಂಗಾಗತ್ತೆ. ಈ ಕಾಲಘಟ್ಟದಲ್ಲಿ Education ಅಂಡ್ ಎಂಪ್ಲಾಯ್ಮೆಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಸಂದರ್ಭದಲ್ಲಿ ಹಣಕಾಸಿನ ಸೌಲಭ್ಯಗಳಿಲ್ಲದೆ Education ನ ಬಿಡ್ಲಾಗತ್ತೆ, Education ಇಲ್ದೇನೆ ಸಂಪಾದನೆಯನ್ನ ಕಳ್ಕೊಳ್ಳಾಗತ್ತೆ. ಆ ದಿಶೆಯಿಂದಾಗಿ ಈ ರೀತಿಯ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೇನೆ. ಅವುಗಳನ್ನ ನೀವು ಶೇರ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ ಸಹಾಯವನ್ನ ಮಾಡಬಹುದು. ಮೊದಲಿಗೆ work from home internship ಬಗ್ಗೆ ತಿಳಿಸ್ಕೊಡ್ತೇನೆ. Local vibes L L P ಅಂತಕ್ಕಂತ ಒಂದು ಸಂಸ್ಥೆ React Native Development ಇಂಟರ್ನ್ಗಳಿಗೆ ಕಾಲ್ ಮಾಡಿದೆ. ಯಾರಿಗೆಲ್ಲ C S S, H T M L, React Native ಕುರಿತು ಒಂದು ಸಾಮಾನ್ಯ ಜ್ಞಾನ ಇದೆಯೋ, ಒಂದಷ್ಟು ನಾಲೆಡ್ಜ್ ಇದೆಯೋ ಅಂಥವರು ಈ internship ಗೆ ಅಪ್ಲೈ ನ ಮಾಡಬಹುದು. ನಾನು ಪ್ರತಿ ಬಾರಿ ಹೇಳ್ತಿರ್ತೀನಿ, internship ಗೆ ಕರಿತಕ್ಕಂಥವ್ರು ನೀವು ಎಕ್ಸ್ಪರ್ಟ್ ಆಗಿರ್ಬೇಕು ಅಂತ ಕೇಳೋದಿಲ್ಲ. ಒಂದಷ್ಟು ನಾಲೆಡ್ಜ್ ಅವ್ರು ಕೇಳ್ತಕ್ಕಂತ ಫೀಲ್ಡ್ ಅಲ್ಲಿ ಇದ್ರೆ ನಿಮ್ಮನ್ನ ಇಂಟರ್ವ್ಯೂ ಆಗಿ ಅಪಾಯಿಂಟ್ ಮಾಡ್ತಾರೆ. ಆನಂತರದಲ್ಲಿ ನೀವು ಎಕ್ಸ್ಪರ್ಟ್ ಆಗ್ಬೋದು ವಿತ್ stipend. ಎಷ್ಟೋ ಸಂದರ್ಭದಲ್ಲಿ ದುಡ್ಡು ಕೊಟ್ಟು ಕಲಿತು ಆ ನಂತರದಲ್ಲಿ ನಾವು ಕೆಲಸಕ್ಕೆ ಸೇರ್ತೀವಿ. Internship ಅಲ್ಲಿ ಅವರೇ ದುಡ್ಡು ಕೊಟ್ಟು ಕಲಿಸಿ ನಮ್ಮನ್ನ ಎಕ್ಸ್ಪರ್ಟ್ ಮಾಡ್ತಾರೆ. ಮುಂದೆ ಒಳ್ಳೆಯ ಭವಿಷ್ಯಗಳು ಸಿಗ್ತವೆ ಅಥವಾ ಅದೇ ಕಂಪನಿಯಲ್ಲಿ ಕೆಲಸ ಮಾಡುವ ಅವಕಾಶಗಳು ಸಿಗ್ತಾ ಹೋಗ್ತವೆ. ಈ internship ಗೆ stipend ಎಷ್ಟು ನೀಡ್ತಾರೆ? ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ stipend ಅನ್ನ ಕೊಡ್ತಾ ಇದ್ದಾರೆ. ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಯಾವುದು? ಮಾರ್ಚ್ ಆರು ಎರಡ್ ಸಾವಿರದ ಇಪ್ಪತ್ತ ಆರು. ಅಲ್ಲಿವರೆಗೆ ವೇಟ್ ಮಾಡ್ಬಿಡಿ, ಬೇಗ ಅಪ್ಲೈ ನ ಮಾಡಿ. ಅಪ್ಲೈ ಮಾಡೋದು ಹೇಗೆ? ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು. ವೆಬ್ಸೈಟ್ ಲಿಂಕ್ ಅನ್ನ ನಾನು ವಿಡಿಯೋ ಕೆಳಗಡೆ ಇರ್ತಕ್ಕಂತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅದನ್ನ ಕ್ಲಿಕ್ ಮಾಡುವುದರ ಮೂಲಕ ನೇರವಾಗಿ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಅಪ್ಲೈ ಅನ್ನ ಮಾಡಬಹುದು. ಒಮ್ಮೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನ ಅಬ್ಸರ್ವ್ ಮಾಡಿ. ಇನ್ನು ಮತ್ತೊಂದು ಎ ಐ ಕ್ರೋನಿ ಸಂಸ್ಥೆಯು Product Management ಗಾಗಿ ಎಂಟ್ರಿಗಳನ್ನ ಕಾಲ್ ಮಾಡಲಾಗಿದೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಮಾರ್ಕೆಟಿಂಗು, Product Management, ಪರಿಣಾಮಕಾರಿ ಸಂವಹನ ಅಂದ್ರೆ ಕಮ್ಯುನಿಕೇಶನ್ ಸ್ಕಿಲ್, ಅದರಲ್ಲೂ ಕೂಡ ಇಂಗ್ಲಿಷ್ ನಲ್ಲಿ ಯಾರಿಗೆಲ್ಲ ಇವುಗಳ ಬಗ್ಗೆ ನಾಲೆಡ್ಜ್ ಇದೆಯೋ ಅವರು ಈ internship ಗೆ ಅಪ್ಲೈ ಮಾಡಬಹುದು. ಇದಕ್ಕೆ stipend ಅನ್ನ ಎಷ್ಟು ನೀಡ್ತಾರೆ? ಎಂಟು ಸಾವಿರದಿಂದ ಇಪ್ಪತ್ತ್ ಮೂರು ಸಾವಿರದವರೆಗೆ stipend ಅನ್ನ ನೀಡ್ತಾ ಇದ್ದಾರೆ. ಇಪ್ಪತ್ತ್ ಮೂರು ಸಾವಿರ ಕೆಲವು ಮಂದಿ ಮೊದಲ ಬಾರಿ ಕೆಲಸಕ್ಕೆ ಸೇರಿ ಸಂಬಳ ತಗೊಳ್ತಿರ್ತಾರೆ. ಇಲ್ಲಿ ಕಲಿಕೆಯ ಜೊತೆಗೆ stipend ಅನ್ನೇ ಇಪ್ಪತ್ತ್ ಮೂರು ಸಾವಿರದವರೆಗೂ ಕೂಡ ನೀಡ್ತಾ ಇದ್ದಾರೆ. ಇನ್ನು ಅಪ್ಲೈ ಮಾಡಲು ಲಾಸ್ಟ್ ಡೇಟ್ ಯಾವುದು? ಇದು ಕೂಡ ಮಾರ್ಚ್ ಆರು ಎರಡ್ ಸಾವಿರದ ಇಪ್ಪತ್ತ ಆರು. ಈ ವೆಬ್ಸೈಟ್ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ನೀವು ಕ್ಲಿಕ್ ಮಾಡುವುದರ ಮೂಲಕ ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಬೆಂಗಳೂರು ಕೇಂದ್ರಿತ internship ಅನ್ನ ಕೊಡ್ತಾ ಇದ್ದಾರೆ. ಇಲ್ಲಂತೂ ಸಖತ್ stipend ಸಿಗ್ತಾ ಇದೆ. ಮೆಟೀರಿಯಲ್ ಡಿಪೋಟ್ ಸಂಸ್ಥೆಯು Product and Visualization Design ಬಗ್ಗೆ ಎಂಟ್ರಿಗಳನ್ನ ಕಾಲ್ ಮಾಡಿದೆ. ಇಲ್ಲಿ ಯಾರಿಗೆಲ್ಲ Adobe Illustrator, Adobe Photoshop, design thinking, image editing ಇವುಗಳ ಬಗ್ಗೆ ಒಂದಷ್ಟು ನಾಲೆಡ್ಜು ಯಾರಿಗೆಲ್ಲ ಇದೆಯೋ ಅವರೆಲ್ಲರೂ ಕೂಡ ಈ internship ಗೆ ಅಪ್ಲೈ ಮಾಡಬಹುದು. ಇಲ್ಲಿ stipend ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಕೊಡ್ಲಾಗ್ತಾ ಇದೆ. ಇನ್ನು ಅಪ್ಲೈ ಮಾಡಲು ಲಾಸ್ಟ್ ಡೇಟ್ ಯಾವುದು ಅಂತ ಹೇಳಿದ್ರೆ March fourth two thousand twenty six. ಇದರ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಆ ಮೂಲಕ ನೀವು ಅಪ್ಲೈ ಮಾಡಬಹುದು. ಕ್ಲಿಯರ್ ಟ್ಯಾಕ್ಸ್ ಸಂಸ್ಥೆಯು Content Writer ಗಾಗಿ ಎಂಟ್ರಿಗಳನ್ನ ಕಾಲ್ ಮಾಡಿದೆ. ಯಾರಿಗೆಲ್ಲ ಕಂಟೆಂಟ್ ಮಾರ್ಕೆಟಿಂಗು, ಇನ್ಕಮ್ ಟ್ಯಾಕ್ಸ್ ಮತ್ತು ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಬಗ್ಗೆ ಒಂದಷ್ಟು ನಾಲೆಡ್ಜ್ ಇದೆಯೋ ಅಂಥವರು ಈ internship ಗೆ ಅಪ್ಲೈ ಮಾಡಬಹುದು. ಇದಕ್ಕೆ ತಿಂಗಳಿಗೆ stipend ಆಗಿ ಇಪ್ಪತ್ತೈದು ಸಾವಿರವನ್ನ ನೀಡ್ತಾ ಇದ್ದಾರೆ. ಹಿಂದಿನದಕ್ಕಿಂತ ಬೆಂಗಳೂರು ಕೇಂದ್ರಿತ ಈ internship ಗೆ ಇಪ್ಪತ್ತೈದು ಸಾವಿರ ಸಿಗ್ತಿದೆ, ಕಡಿಮೆ ಏನು ಅಲ್ಲ. ಇದಕ್ಕೆ ಅಪ್ಲೈ ಮಾಡಲು ಲಾಸ್ಟ್ ಡೇಟ್ ಅನ್ನ ಕೇಳೋದಾದ್ರೆ ಮಾರ್ಚ್ ಆರು ಎರಡ್ ಸಾವಿರದ ಇಪ್ಪತ್ತ ಆರು. ಇದರ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಆ ಮೂಲಕ ನೀವು ಹೋಗಿ ಅಪ್ಲೈ ಮಾಡಬಹುದು. ಇನ್ನು scholarship ಬಗ್ಗೆ ನೋಡೋಣ. BGM ಫೌಂಡೇಶನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಶು ಸೇವಾ ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಯನ್ನ ಕಾಲ್ ಮಾಡಿದೆ. ಆಯ್ಕೆಯಾದವರು ಪಶುಪಾಲನೆ ಮತ್ತು ಪಶು ಕಲ್ಯಾಣ ಕ್ಷೇತ್ರದಲ್ಲಿ ಅಧ್ಯಯನವನ್ನ ಮುಂದುವರಿಸಲು ಈ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು? ಮೊದಲನೇದಾಗಿ ಭಾರತೀಯನಾಗಿರಬೇಕು. ಎರಡನೇದಾಗಿ ಭಾರತದಲ್ಲಿ ಮಾನ್ಯತೆ ಪಡೆದ ವಿದ್ಯಾಸಂಸ್ಥೆಯಲ್ಲಿ ದಾಖಲಾಗಿ ಕಲಿತಾ ಇರಬೇಕು. ಯಾವೆಲ್ಲ ಕೋರ್ಸ್ಗಳನ್ನ ಕಲಿತಾ ಇದ್ರೆ ಈ scholarship ನ ನೀಡಲಾಗುತ್ತೆ? ಪಶು ವೈದ್ಯಕೀಯ ವಿಜ್ಞಾನ, ಪಶು ಸಂಗೋಪನೆ, ಕೃಷಿ, ಹಾಲು ಉತ್ಪಾದನಾ ವಿಜ್ಞಾನ, ಪಶು ಸಂವರ್ಧನೆ, ಕೋಳಿ ನಿರ್ವಹಣೆ, ಪ್ಯಾರಾ ವೆಟರ್ನರಿ, ಮೇವು ನಿರ್ವಹಣೆ, ಈ ರೀತಿಯ ಕ್ಷೇತ್ರಗಳಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಪೂರ್ಣಕಾಲಿಕ ಡಿಗ್ರಿ ಮಾಡ್ತಾ ಇದ್ದಾರೋ ಅಥವಾ ಸ್ನಾತಕೋತ್ತರ ಕೋರ್ಸ್ಗೆ ಸೇರ್ಕೊಂಡಿದ್ದಾರೋ ಅಥವಾ ಡಿಪ್ಲೊಮಾ ಓದ್ತಾ ಇದ್ದಾರೋ ಇವರೆಲ್ಲರಿಗೂ ಕೂಡ scholarship ಅನ್ನ ನೀಡ್ಲಿಕ್ಕೆ ಈ ಒಂದು ಸಂಸ್ಥೆ ಮುಂದಾಗಿದೆ. ಮತ್ತೊಂದು ಹೊರತೆ, ಹಿಂದಿನ ವರ್ಷದಲ್ಲಿ ಏನು ಮಾರ್ಕ್ಸ್ ಕಾರ್ಡ್ ಇದೆಯೋ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಕೋರ್ ಮಾಡಿರ್ಬೇಕು ಅಥವಾ ಸಮಾನಾಂತರ ಸಿ ಜಿ ಪಿ ಎ ಇರಬೇಕು. ಇನ್ನು ಹೆಣ್ಣು ಮಕ್ಕಳು, ಅಂಗವಿಕಲರು, ಏಕಪೋಷಕ ಕುಟುಂಬದ ವಿದ್ಯಾರ್ಥಿಗಳು, ಅನಾಥರು, ಮೊದಲ ತಲೆಮಾರಿನ ಕಾಲೇಜು ವಿದ್ಯಾರ್ಥಿಗಳು, ಸರ್ಕಾರಿ ಕಾಲೇಜುಗಳಲ್ಲಿ ಓದ್ತಾ ಇರೋರು, ಗ್ರಾಮೀಣ ಹಿನ್ನೆಲೆಯಿಂದ ಬಂದಂತ ವಿದ್ಯಾರ್ಥಿಗಳು, ಈ ಎಲ್ಲಾ ವಿಭಾಗದಿಂದ ಬಂದಂತ ವಿದ್ಯಾರ್ಥಿಗಳಿದ್ರೆ ಅವ್ರಿಗೆ ಐವತ್ತು ಪರ್ಸೆಂಟ್ ಏನಿತ್ತೋ ಅದರಲ್ಲಿ ಐದು ಪರ್ಸೆಂಟ್ ನ ಕಡಿಮೆ ಮಾಡ್ಕೊಳ್ಳಾಗುತ್ತೆ. ಇನ್ನು ಕೊನೆಯ ಮಾನದಂಡವಾಗಿ ಯಾರೆಲ್ಲ ಅಪ್ಲೈ ಮಾಡ್ತಾರೋ ಅವರ ವಾರ್ಷಿಕ ಆದಾಯ ಎಲ್ಲಾ ಮೂಲಗಳಿಂದ ಎಂಟು ಲಕ್ಷವನ್ನ ಮೀರಬಾರ್ದು. ಇನ್ನು ವಿದ್ಯಾರ್ಥಿ ವೇತನವನ್ನ ಎಷ್ಟು ನೀಡಲಾಗುತ್ತೆ? ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ವಾರ್ಷಿಕವಾಗಿ ಡಿಪ್ಲೊಮೊ ಆದ್ರೆ ಮೂವತ್ತಾರು ಸಾವಿರ, ಸಾಮಾನ್ಯ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಆದ್ರೆ ಮೂವತ್ತಾರು ಸಾವಿರ, ವೃತ್ತಿಪರ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಆದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ನೀಡಲಾಗುತ್ತದೆ. ಹಾಗಾದ್ರೆ ಈ ವಿದ್ಯಾರ್ಥಿ ವೇತನವನ್ನ ಯಾವುದಕ್ಕೆಲ್ಲ ನೀಡ್ತಾರೆ? ಬೋಧನಾ ಶುಲ್ಕ, ವಸತಿ, ಆಹಾರ, ಸಾರಿಗೆ, ಪರೀಕ್ಷಾ ಶುಲ್ಕ, ಇತರೆ ಶೈಕ್ಷಣಿಕ ವೆಚ್ಚಗಳೇನಾದ್ರು ಇದ್ರೆ ಅವುಗಳನ್ನ ತೋರಿಸುವುದರ ಮೂಲಕ ಈ ಒಂದು scholarship ನ ಪಡ್ಕೋಬಹುದು. ಹೇಗೆ ತೋರಿಸೋದು ಇವುಗಳನ್ನ ಅಂತ ಹೇಳಿದ್ರೆ, ಇವುಗಳೆಲ್ಲದರ ರೆಸಿಪ್ಟ್ಗಳು ನಿಮ್ಮ ಹತ್ರ ಇರ್ತವೆ. ಎಲ್ಲೆಲ್ಲಿ ಖರ್ಚು ಮಾಡೋದ್ರಿಂದ ಆ ರೆಸಿಪ್ಟ್ ಗಳನ್ನ ಒದಗಿಸ್ಕೊಡ್ಬೇಕು. ಇದನ್ನು ಕೂಡ ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ಬೇಕು. ಇದರ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಆ ಮೂಲಕ ನೀವು ಅರ್ಜಿಯನ್ನ ಹಾಕ್ಬೋದು. ಇನ್ನು ಕೊನೆಯ ದಿನಾಂಕ ಯಾವುದು ಅಂತ ಕೇಳೋದಾದ್ರೆ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತಾರು. ಹೆಚ್ಚು ಸಮಯ ಇಲ್ಲ. ಒಳ್ಳೆಯ scholarship, ತಪ್ಪದೆ ಬೇಗ ಅರ್ಜಿಯನ್ನ ಹಾಕಿ. ಜೊತೆಗೆ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಇದು ಹೆಲ್ಪ್ ಆಗುತ್ತೆ, ದಯಮಾಡಿ ಶೇರ್ ಮಾಡಿ. ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಏನಾದ್ರೂ ಕೇಳಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.